ಹಲೋ, ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ಸುಜಾತ. ಇವತ್ತೊಂದು ಒಳ್ಳೆ ರುಚಿಕರವಾದ ಈಸಿ ಮೆಥಡು ಮದುವೆ ಮನೆ ಥರ ಶೈಲಿದ ಒಂದು ರಸಂ ಮಾಡಿ ತೋರಿಸ್ತಾ ಇದ್ದೀನಿ. ಕೊನೆ ತನಕ ನೋಡಿ. ನಿಮಗೆ ಇಷ್ಟವಾದರೆ ಒಂದು ಕಮೆಂಟ್ ಹಾಕಿ, ಇಲ್ಲ ಲೈಕ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರುವರಾದರೆ ಒಂದು ಬೆಲ್ ಬಟನ್ ಪ್ರೆಸ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಎಡಗಡೆ ಒಂದು ಆಲ್ ಅಂತ ಬರುತ್ತೆ, ಅದು ಪ್ರೆಸ್ ಮಾಡಿಬಿಟ್ಟು ಒಂದು ಸಬ್ಸ್ಕ್ರೈಬ್ ಲೈಕ್ ಹಾಕಿ. ಈವಾಗ ನಾನೇನು ಮಾಡ್ತಿದ್ದೀನಿ ಅಂದರೆ, ಎರಡು ಟೊಮೆಟೊ ತೊಗೊಂಡಿದ್ದೀನಿ, ದಪ್ಪ ಟೊಮೆಟೊ ಎರಡು, ನಾಟಿ ಟೊಮೆಟೊ. ಅದನ್ನು ಸ್ವಲ್ಪ ಈ ಥರ ಕಟ್ ಮಾಡಿಬಿಟ್ಟು ನೀರಿಗೆ ನಾಲ್ಕು ಹೀಗೆ ನೋಡಿ ಪ್ಲಸ್ ಆಕಾರದಲ್ಲಿ ಇದು ಮಾಡಬೇಕು. ಹಾಗೆ ಓಪನಲ್ಲಿ ಬೇಯಿಸ್ತಾ ಇದ್ದೀನಿ ಅಂದ್ಕೊಳ್ಳಿ. ಈವಾಗ ಹಾಗೆ ಬೇಯ್ತಾ ಇರುತ್ತೆ ಓಪನಲ್ಲಿ. ಅದು ಬೇಯೋ ತನಕ ನಾವು ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ತೀನಿ. ಈಗ ಒಂದು ಅದಕ್ಕೆ ಒಂದು ಪೌಡರ್ ಪುಡಿ ಮಾಡ್ಕೊತೀನಿ. ಇವಾಗ ಒಂದು ಬಾಣಲಿ ಬಿಸಿ ಮಾಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕಲ್ಲ. ಹಾಗೆ ಒಂದು ಕಾಲು ಚಮಚ ಮೆಂತ್ಯ, ಒಂದು ಚಮಚ ಧನಿಯಾ, ಒಂದು ಚಮಚ ಜೀರಿಗೆ, ಮತ್ತು ಕಾಲು ಚಮಚ ಕರಿಮೆಣಸು, ಕಪ್ಪು ಮೆಣಸು, ಕಾಳು ಮೆಣಸು, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಸ್ಬೇಕು ಫ್ರೆಂಡ್ಸ್. ಹುರಿಬೇಕು. ಆವಾಗ ಆವಾಗನೇ ಮಾಡಿ ಹಾಕಿದರೆ ಆ ರಸಮ್ಮು ಮದುವೆ ಮನೆ ಥರ, ದೇವಸ್ಥಾನದಲ್ಲೆಲ್ಲ ಊಟ ಮಾಡ್ತೀರಲ್ಲ ಆ ಥರ ಇರುತ್ತೆ ನೋಡಿ. ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ ಹೇಗಿದೆ ಅಂತ ಕಮೆಂಟ್ಸ್ ಹಾಕಿ. ಅದನ್ನು ಹುರಿದು ಇಟ್ಕೊಂಡು ತಣ್ಣಗಾಯಿತು. ಈವಾಗ ಒಂದು ಕುಟ್ಟಾಣಿ ಕಲ್ಲಿಗೆ ಹಾಕಿ ಅದನ್ನು ಕುಟ್ಟಬೇಕು. ಮಿಕ್ಸಿಗೆಲ್ಲ ಏನು ಹಾಕಬಾರ್ದು, ಹಾಗೆ ಕುಟ್ಟಬೇಕು ನೋಡಿ. ಇವಾಗ ಇದು ಕಲ್ಲು ಥರದ್ದು ಒರಳು ಕಲ್ಲು ಬರುತ್ತಲ್ಲ ಕುಟ್ಟಾಣಿಗೆ, ಅದಾದರೆ ಚೆನ್ನಾಗಿರುತ್ತೆ. ಇದು ಸ್ಟೀಲ್ದು ಆದರೂ ಎಲ್ಲ ಪುಡಿ ಆಗ್ತಾಯಿದೆ. ಚೆನ್ನಾಗಿ ಪುಡಿ ಮಾಡಿ ಕುಟ್ಟಿ ರಸಮ್ಗೆ ಹಾಕಿಬಿಟ್ರೆ ಏನು ಚೆನ್ನಾಗಿರುತ್ತೆ ನೋಡಿ. ಆಯಿತು, ಕುಟ್ಟಿ ಆಯಿತು, ಪುಡಿ ಆಗ್ತಾ ಇದೆ ನಿಧಾನ. ಹಾಗೆ ನಾವು ಮಾಡುವಂಥ ಅಡುಗೆ ಎಲ್ಲ ನಿಮಗೆ ಇಷ್ಟ ಆದರೆ ಕಮೆಂಟ್ಸ್ ಅಂತೂ ಮರೀದೆ ಹಾಕಿ, ಲೈಕು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಕುಟ್ಟಿ ಇಟ್ಕೊಂಡಿದ್ದೀನಿ. ಈವಾಗ ಇಲ್ಲಿ ನೋಡಿ ಟೊಮೆಟೊ ಬೇಯ್ತಾ ಇದೆ, ಬೆಂದ್ಬಿಟ್ಟಿದೆ. ಇವಾಗ ಈ ಟೊಮೆಟೊನ ಆಫ್ ಮಾಡಿಬಿಟ್ಟಿದ್ದೀನಿ. ಇದು ತಣ್ಣಗಾಗೋಕೆ ಬಿಡಬೇಕು ಸ್ವಲ್ಪ ಹೊತ್ತು.
ಇವಾಗ ಸ್ವಲ್ಪ ಅದಕ್ಕೆ ತಣ್ಣೀರು ಹಾಕಿಬಿಟ್ಟು ಎಲ್ಲ ಸಿಪ್ಪೆ ಹೆಂಗೆ ಬರುತ್ತೆ ನೋಡಿ, ಹೀಗೆ ತೆಗೆದು ತೆಗೆದು ಹಾಕ್ಬಿಡೋದು, ಈಸಿಯಾಗಿ ಬರುತ್ತೆ. ಸಿಪ್ಪೆ ತೆಗೆದುಬಿಟ್ಟು ಇದನ್ನು ಒಂದು ಸ್ಮ್ಯಾಶ್ ಮಾಡಬೇಕು. ಇವಾಗ ಅದರಲ್ಲಿರುವ ನೀರೆಲ್ಲ ಇನ್ನು ಪಾತ್ರೆಗೆ ಹಾಕ್ಕೊಂಡು ಬರೀ ಟೊಮೆಟೊ ಮಾತ್ರ ಇಟ್ಕೊಂಡು ಅದನ್ನು ಒಂದು ಸ್ಮ್ಯಾಶ್ ಮಾಡಬೇಕು. ಹೀಗೆ ಕೈಯಲ್ಲಿ ಮಾಡೋಕ್ಕಾಗಲ್ಲ, ಸ್ವಲ್ಪ ಬಿಸಿ ಇರುತ್ತೆ. ಹಾಗಾಗಿ ಬಿಸಿ ಬಿಸಿನೇ ಈ ಥರ ಸ್ಮ್ಯಾಶ್ ಮಾಡಿಬಿಟ್ರೆ ಫುಲ್ ಅದು ಇದಾಗುತ್ತೆ, ಸ್ಮ್ಯಾಶ್ ಆಗಿ ಪೇಸ್ಟ್ ಥರ ಆಗುತ್ತೆ. ಹಾಗೆ ಆಯಿತು. ಇದನ್ನು ಪೇಸ್ಟ್ ಥರ ಮಾಡಿಕೊಂಡು ಒಂದು ಸೈಡಿಗೆ ಇಟ್ಕೊತೀನಿ. ಮತ್ತು ಆಮೇಲೆ ನೀರೆಲ್ಲ ತೆಗೆದಿಟ್ಟಿದ್ನಲ್ಲ ಫ್ರೆಂಡ್ಸ್, ಆ ನೀರೆಲ್ಲ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಒಂದು ಹದಕ್ಕೆ ಬಂತು. ನಮ್ಮ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ನೀರು ಹಾಕ್ಕೊಳ್ಳಿ. ರಸಮ್ಮು ಜಾಸ್ತಿ ಜನ ಇದ್ದರೆ ಜಾಸ್ತಿ, ಇಲ್ಲ ಅಂದರೆ ಸ್ವಲ್ಪ ಆ ಥರ. ಈಗ ನೀರು ಹಾಕಿ ಎಲ್ಲ ರೆಡಿ ಮಾಡಿದೆ. ಈಗ ಇದಕ್ಕೆ ಏನು ಮಾಡ್ತೀನಿ ಅಂದರೆ, ನಾನು ಅದೇ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಲ್ಲ, ಆ ಪೌಡರನ್ನು ಹಾಕ್ಬಿಟ್ಟೆ. ಆಮೇಲೆ ಉಪ್ಪು, ಆ ಕುಟ್ಟಿ ಮಾಡ್ಕೊಂಡಿರೋ ಪೌಡ್ರು ಮತ್ತು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು. ಆಮೇಲೆ ನೋಡ್ತಾಯಿರಿ, ಒಂದೊಂದೇ ಹಾಕ್ತೀನಿ. ಆಮೇಲೆ ಒಂದು ಚಿಟಿಕೆ ಅರಿಶಿನ ಪುಡಿ, ಒಂದು ಕಾಲು ಚಮಚ. ನಂತರ ಅರಿಶಿನ ಪುಡಿ ಆಯಿತು. ನಂತರ ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕ್ತೀನಿ. ಚೂರೇ ಚೂರು ಬೆಲ್ಲದ ಪುಡಿ ಇದ್ದರೆ ಪುಡಿ, ಇಲ್ಲ ಅಂದರೆ ಬೆಲ್ಲ, ಉಪ್ಪು, ಬೆಲ್ಲ. ಮತ್ತು ಸ್ವಲ್ಪ ಹುಣಸೆ ಹಣ್ಣು ಕಿವುಚಿ ಇಟ್ಕೊಳ್ಬೋದು. ಇದು ನಮ್ಗೆ ಇಲ್ಲಿ ಹುಣಸೆ ಹಣ್ಣಿಂದು ಜ್ಯೂಸ್ ಥರ ಸಿಗುತ್ತೆ, ಲಿಕ್ವಿಡು. ಅದನ್ನೇ ಸ್ವಲ್ಪ ಹಾಕ್ತೀನಿ, ಯಾಕಂದರೆ ಟೊಮೆಟೊ ಹುಳಿ ಸ್ವಲ್ಪ ಕಮ್ಮಿ ಇರ್ಬೋದು. ನೋಡಿ, ಈ ಥರ ಬರುತ್ತೆ ಹುಣಸೆ ಹಣ್ಣಿನ ಲಿಕ್ವಿಡು. ಇಲ್ಲಿ ಪ್ಯಾಕೆಟ್ ಡಬ್ಬದಲ್ಲೇ ಬರುತ್ತೆ. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ಒಲೆ ಮೇಲೆ ಇಟ್ಟು ಕುದೀತಾ ಇದೆ ನೋಡಿ ಫ್ರೆಂಡ್ಸ್. ಹಂಗೆ ಕುದೀತಾ ಇರುತ್ತೆ, ಚೆನ್ನಾಗಿ ಘಮ್ ಅಂತ ಬರ್ತಾಯಿದೆ, ಘಮ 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 ಅಂತ ಇದೆ. ನೋಡಿದರೆ ಈವಾಗಲೇ ತಟ್ಟೆಗೆ ಹಾಕ್ಕೊಂಡು ಕುಡಿಬೇಕು, ಆ ಥರ ಇರುತ್ತೆ ನೋಡಿ. ನೀವು ಒಂದು ಸರ್ತಿ ಮಾಡಿ ನೋಡಿ. ನಾನು ಈ ಥರ ಮಾಡ್ತಾಯಿದ್ದೀನಿ, ನೀವು ಯಾವ ಥರ ಮಾಡ್ತಾಯಿದ್ದೀರಿ? ನಮ್ಮ ಕುಂದಾಪುರ ಶೈಲಿ ಇದೇ ಥರ ಅಡಿಗೆ ಆಯಿತಾ. ಈಗ ನೋಡಿ ಕುದೀತಾ ಇದೆ. ಕೊನೆಯಲ್ಲಿ ಇದಕ್ಕೆ ಒಂದು ಚಿಕ್ಕ ಒಗ್ಗರಣೆ ಹಾಕಬೇಕು. ಕುದ್ದಾಯಿತು ಆಲ್ಮೋಸ್ಟು, ಉಪ್ಪು ಖಾರ ಹುಳಿ ಕರೆಕ್ಟ್ ಇದೆ. ಇವಾಗ ಒಂದು ಚಿಕ್ಕ ಬಾಣಲಿಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊತೀನಿ, ಕೊಬ್ಬರಿ ಎಣ್ಣೆ. ಹಾಗೆ ಎಣ್ಣೆ ಬಿಸಿ ಆಗ್ತಾ ಇದೆ ಚಿಕ್ಕ ಉರಿಯಲ್ಲಿ. ಇವಾಗ ಇದಕ್ಕೆ ಸಿಂಪಲ್ ಒಗ್ಗರಣೆ, ಇವತ್ತು ಅದಕ್ಕೇನು ಅಂಥದ್ದೇನಿಲ್ಲ.
ಇದು ಬಿಸಿ ಆಯಿತು. ಹಾಂ, ಸಾಸಿವೆ ಒಂದು ಸಲ ಚೂರು, ಅರ್ಧ ಕಾಲು ಸ್ಪೂನ್ ಸಾಸಿವೆ, ಕಾಲು ಸ್ಪೂನ್ ಜೀರಿಗೆ. ಇದು ಪಟ ಪಟ ಅಂತ ಇದೆ ಜೀರಿಗೆ. ಹಾಗೆ ನಾನು ಆವಾಗ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೆ, ತೋರಿಸೋದು ಮರ್ತುಬಿಟ್ಟೆ. ಅದನ್ನು ಕುಟ್ಟಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿರೋ ಬೆಳ್ಳುಳ್ಳಿನ ಇದಕ್ಕೆ ಹಾಕ್ತೀನಿ. ಒಬ್ಬೊಬ್ಬರು ತಿನ್ನದೇ ಇರುವವರಿಗೆ ಬೆಳ್ಳುಳ್ಳಿ ಸ್ಕಿಪ್ ಮಾಡ್ಬೋದು. ಇವಾಗ ಕರಿಬೇವು ಮತ್ತು ಇಂಗು ಇಷ್ಟು ಹಾಕಿಬಿಟ್ಟು ಗಮ್ಮಂತ ಪಟ. ಆಮೇಲೆ ಒಣ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಚುಂಡು ತುಂಡು ತುಂಡು ಮಾಡಿ ಹಾಕಬೇಕು. ಏನಿಲ್ಲ, ಪೆಪ್ಪರು ಇದರಲ್ಲೇ ಇದು ಹಸಿಮೆಣಸಿನ್ಕಾಯಿ ಹಾಕುವಾಗಿಲ್ಲ. ನೋಡಿ, ಆಯಿತು. ಒಗ್ಗರಣೆ ಒಂದು ಹಾಕಿಬಿಟ್ಟೆ ಇದಕ್ಕೆ, ಮುಗ್ದೇ ಹೋಯಿತು ರಸಮ್ಮು. ಬಿಸಿ ಬಿಸಿ ಅನ್ನಕ್ಕೆ ಚೆನ್ನಾಗಿರುತ್ತೆ. ಒಮ್ಮೆ ನೋಡಿ ಮಾಡಿ. ಇನ್ನೊಂದು ಒಳ್ಳೆಯ ಅಡುಗೆಯೊಂದಿಗೆ ಬರ್ತೀನಿ.